ಎಲ್ರಿಗೂ ನಮಸ್ಕಾರ. ಇವತ್ತು ಈ ವಿಡಿಯೋ ಮಾಡ್ತಾ ಮಾಡ್ತಿರ್ತಕ್ಕಂಥ ಉದ್ದೇಶ, ಈ ಅನೇಕ ಜನರಲ್ಲಿ ಈಗಲೂ ಕೂಡ ಗೊಂದಲ ಇದೆ. ಏನಂದರೆ ವನ್ನಿಕುಲ ಕ್ಷತ್ರಿಯನೋ ಅಥವಾ ತಿಗಳನೋ ಅಂತಕ್ಕಂಥದ್ದು. ಇದರ ನಡುವೆ ಜನಾಂಗ ಯಾವ ಕಡೆ ಸಾಗ್ತಿದೆ ಅಂತಕ್ಕಂಥದ್ದು ನಿಜಕ್ಕೂ ಯುವಕರಾಗಿರ್ಬೋದು ಅಥವಾ ಅಲ್ಲಲ್ಲಿ ಏನೋ ವಾಸ್ತವ್ಯ ಹೂಡಿರ್ತಕ್ಕಂಥ ಬಯಲುಸೀಮೆ ಗ್ರಾಮದಲ್ಲಿರ್ತಕ್ಕಂಥ ಏನು ವನ್ನಿಕುಲ ಕ್ಷತ್ರಿಯರು ಅಥವಾ ತಿಗಳರಾಗಿರ್ಬೋದು, ಒಂದು ಸ್ವಲ್ಪ ಎಚ್ಚೆತ್ಕೊಳ್ಬೇಕಾಗತ್ತೆ. ಆ್ಯಕ್ಚುಲಿ ಏನಕ್ಕೆ ಇದೆ ವಿಚಾರ ನೇರವಾಗಿ ಏನು ಏನನ್ನ ಹೇಳಕ್ಕೆ ಬಯಸ್ತೀನಿ ಅಂತ ಹೇಳಿದ್ರೆ, ಈ ಬೆಂಗಳೂರು ಅಂದರೆ ಹೊಸಕೋಟೆಯಿಂದ ಬೂದಿಗೆರೆ ಗ್ರಾಮಕ್ಕೆ ಬರ್ತಕ್ಕಂಥ ಮಧ್ಯದಲ್ಲಿ ಮಂಡೂರು ಗ್ರಾಮದ ಹತ್ರ ಒಂದನೇ ತಾರೀಕು ಅಂದರೆ ಅಕ್ಟೋಬರ್ ಒಂದನೇ ತಾರೀಕು ಸಂಜೆ ಹೂವಿನ ಕರಗ ಅಂತೇಳಿ ಮಾಡ್ತಕ್ಕಂಥದ್ದು. ಅದು ಈ ಹಿಂದೆ ಕೂಡ ಆಚರಣೆ ಮಾಡ್ತಿರ್ಲಿಲ್ಲ, ಹೋದ ವರ್ಷ ಏನೋ ಮಾಡಿದ್ರಂತೆ, ಬಟ್ ಅದಕ್ಕೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಈ ವರ್ಷ ಮಾಡ್ತಕ್ಕಂಥದ್ದಕ್ಕೆ ಏನೋ ಪಾಂಪ್ಲೆಟನ್ನು ಹೊಡಿಸಿ ಲೋಕಲಲ್ಲೆಲ್ಲ ಸ್ವಲ್ಪ ಹಂಚಿ ಸೊ ಮಾಡ್ತಿದ್ದಾರೆ. ಅದು ಅದರದೇ ಆದಂಥ ವಿಧಿವಿಧಾನ ಇದೆ. ಮುಂಚೆ ಏನು ಧ್ವಜಾರೋಹಣ ಮಾಡಬೇಕಾಗತ್ತೆ, ಸಂಬಂಧಪಟ್ಟ ಏನು ವೀರಕುಮಾರರು ಅಂತ ಇರಬೇಕಾಗತ್ತೆ, ಜೊತೆಲಿ ಅಲ್ಲಿನ ಕುಲ ಕುಲಬಾಂಧವರು ಅಂತ ಇರಬೇಕಾಗತ್ತೆ. ಯಾರೂ ಇಲ್ದೇನೆ ನೇರವಾಗಿ ಅಲ್ಲಿಂದ ಯಾರೋ ಒಬ್ಬರು ಏನೋ ಅಲ್ಲಿ ಕೇಳಿದ್ವಿ. ಅಲ್ಲಿ ಕೇಳಿದಾಗ ಯಾರೋ ಕೆ ಜಿ ಎಫ್ ಕಡೆಯವರು, ಕೋಲಾರ ಭಾಗದವರು ಬಂದು ಇಲ್ಲಿ ಮಾಡ್ತಾಯಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದರಲ್ಲೂ ನೀವು ಯಾವ ಇದಕ್ಕೋಸ್ಕರ ಮಾಡ್ತಾಯಿದ್ದೀರಾ ಅಂತೇಳಿ ಅರ್ಥ ಆಗ್ತಿಲ್ಲ. ಪ್ಯಾಕೇಜ್ ರೀತಿಯಲ್ಲಿ ದುಡ್ಡು ಕಾಸ್ಕೋರ ದುಡ್ಡು ಕಾಸುಗೋಸ್ಕರ ಇದನ್ನು ಮಾಡಂಗಿದ್ರೆ ಸೊ ಎಲ್ಲಂದ್ರಲ್ಲಿ ಅಲ್ಲಲ್ಲಂದ್ರೆ ಇದೇನು ಬಿಸ್ನೆಸ್ ಮಾಡ್ತಿದ್ದೀರಾ ನೀವು? ಯಾರೋ ಕರಗ ಹೊರ್ತಕ್ಕಂಥ ಪೂಜಾರಿ ಅವರು ನೀವು ಬಿಸ್ನೆಸ್ ಮಾಡ್ತಿದ್ದೀರಾ ಅಂತೇಳಿ ಅರ್ಥ ಆಗ್ತಿಲ್ಲ. ಇಲ್ಲಿ ಒಂದು ಕಡೆ ಜಾತಿ ಸಮೀಕ್ಷೆ ಅಂತೇಳಿ ಜಾತಿ ಸಮೀಕ್ಷೆ ಮಾಡ್ತಿದ್ದಾರೆ, ಅದೊಂದು ಕಡೆ ಗೊಂದಲದಲ್ಲಿ ಏನು ಅನೇಕ ನಾಯಕರು ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ಎಲ್ಲರೂ ಕೂಡ ಒಂದು ಕಡೆ ಪಿ ಆರ್ ರಮೇಶ್ ಅಣ್ಣವ್ರು ಹೇಳ್ತಾರೆ, ಹಿರಿಯರು ಆಗಿರ್ತಾರೆ, ಅವ್ರು ಹೇಳ್ತಾರೆ ಇಲ್ಲ ತಿಗಳ ಅಂತ ಬರ್ಸಿ, ಅದ್ರ ಕೆಳಗಡೆ ಏನು ವನ್ನಿಕುಲ ಏನೋ ವನ್ನಿಕುಲ ಅಥವಾ ಶಂಭುಕುಲ ಮತ್ತು ಅಗ್ನಿಕುಲ ಅಂತ ಬರ್ಸ್ಬೇಕು ಅಂತೇಳಿ ಅವರು ಒಂದು ಕಡೆ ಹೇಳ್ತಾರೆ. ಈ ಕಡೆ ನಮ್ಮ ಏನು ಸಮುದಾಯದ ವನ್ನಿಕುಲ ಕ್ಷತ್ರಿಯದ ಮಠ ಮಠದ ಪರವಾಗಿ ಸ್ವಾಮೀಜಿಗಳು ಹೇಳ್ತಾರೆ, ಶಿವನಾಪುರದಲ್ಲಿ ಒಂದು ಕಡೆ ವನ್ನಿಕುಲ ಕ್ಷತ್ರಿಯ ಅಂತ ಬರ್ಸಿ ಅಂತ ಹೇಳ್ತಾರೆ. ಮತ್ತೊಂದು ಕಡೆ ಏನು ನಮ್ಮ ಅನೇಕ ಮುಖಂಡರುಗಳು ಎಲ್ಲಿ ಮಂಜಣ್ಣವರು ಒಂದು ಮಾತನ್ನು ಹೇಳ್ತಾರೆ. ಮತ್ತು ಬೇರೆ ಅವರವರಿಗೆ ಕೋಲಾರ ಭಾಗಕ್ಕೆ ಒಂದು ಒಂದು ರೀತಿ ನೀತಿಗಳಲ್ಲಿ, ಇಲ್ಲಿ ಬಯಲುಸೀಮೆ ಅಂತ ಬಂದಾಗ ಬೆಂಗಳೂರು ಗ್ರಾಮಾಂತರ, ಹೊಸಕೋಟೆ, ದೇವನಹಳ್ಳಿ ಮತ್ತು ಏನು ದೊಡ್ಡಬಳ್ಳಾಪುರ ಈ ಭಾಗಗಳಲ್ಲಿ ಒಂದು ರೀತಿ ನೀತಿಗಳಿರ್ತಕ್ಕಂಥದ್ದು. ಈ ಎಲ್ಲೂ ಕೂಡ ಈ ಗೊಂದಲಕ್ಕೆ ಯಾರೂ ಕೂಡ ತೆರೆ ಎಳೆ ತೆರೆ ಎಳಿತಕ್ಕಂಥ ಕೆಲಸ ಇನ್ನೂ ಯಾರೂ ಮಾಡ್ತಾನೆ ಇಲ್ಲ. ಈಗಲೂ ಕೂಡ ಅನೇಕ ಜನರು ಆ ಗೊಂದಲದಲ್ಲೇ ಇದ್ದಾರೆ. ಜಾತಿ ಸಮೀಕ್ಷೆ ಪ್ರಾರಂಭ ಆಗಿದೆ, ಇನ್ನೇನು ಏಳನೇ ತಾರೀಕು ಡೆಡ್ಲೈನನ್ನು ಕೊಟ್ಟಿದ್ದಾರೆ. ಆದರೂ ಕೂಡ ಇದುವರೆಗೂ ಗೊಂದಲ ಹಾಗೇ ಇದೆ. ನನಗೆ ಗೊತ್ತಿರೋದು ನನಗೆ ಗೊತ್ತಿದ್ದ ರಂಗ್ ರಂಗಣ್ಣೋ ಲಿಂಗಣ್ಣೋ ಭೀಮಣ್ಣೋ ರಂಗಣ್ಣನಿಗೆ ಯಾರಿಗೊಬ್ರಿಗೆ ಇಂಥದ್ದು ಬರ್ಸಿ ಅಂತ ಹೇಳಿದ್ರೆ ಆ ನಕ್ಷತ್ರಕ್ಕೆ ಅವರು ಬಳಸ್ತಕ್ಕಂಥದ್ದು. ಅದ್ರ ಪೂರ್ವ ತಿಳ ಪರ ತಿಳಿದಿರ್ತಕ್ಕಂಥವ್ರು ಯಾರೋ ಒಬ್ರು ಹೇಳಿದಾರೆ ಅಂತ ಅಂದಾಗೆ ಒಮ್ಮತವಾಗಿ ಇದ್ರೆ ಲಾಲ್ಬಾಗ್ ಸಿದ್ದಾಪುರದಲ್ಲಿ ಮೀಟಿಂಗನ್ನು ಮಾಡಿದ್ರಿ, ಅದು ಯಶಸ್ವಿ ಆಗಲಿಲ್ಲ. ಮಠದಲ್ಲಿ ಹೋಗಿ ಏನೋ ಮೀಟಿಂಗನ್ನು ಮಾಡಿದ್ರಿ, ಅವತ್ತು ಯಶಸ್ವಿ ಆಗಿಲ್ಲ. ಮಾರ ದಿವಸ ಏನೋ ಒಂದು ಹನ್ನೊಂದು ಜನ ನೀವು ಕೂತು ಮಾತಾಡಿ ಡಿಸಿಷನ್ ತಗೊಂತೀನಿ ಅಂತ ಹೇಳಿದ್ರಿ. ಆ ಡಿಸಿಷನ್ ತಗೊಂಡು ಅನೌನ್ಸ್ ಮಾಡಿದ್ಮೇಲೆ ಸೊ ಅಲ್ಲೆಲ್ಲ ಸಮ್ಮತಿಯನ್ನು ಕೊಟ್ಟ ಮೇಲೆ ಬೇರೆ ಕಡೆ ಹೋಗಿ ಅವ್ರದ್ದಾದಂಥ ಒಂದು ಹೇಳಿಕೆಗಳನ್ನು ಕೊಡೋದ್ರ ಮುಖಾಂತರ ಜನಾಂಗಕ್ಕೆ ದಿಕ್ಕು ತಪ್ಪಿಸತಕ್ಕಂಥ ಕೆಲಸ ಏನಕ್ಕೆ ಬೇಕಾಗುತ್ತೆ?
ಇದು ಜನಾಂಗದ ಸಮೀಕ್ಷೆ ನಿಮ್ಮ ನಮ್ಮಗಳ ಹಣೆ ಬರ. ಯಾಕಂದರೆ ನನ್ನನ್ನು ವೈಯಕ್ತಿಕ ನನ್ನನ್ನು ಸೇರಿಸ್ಕೊಂಡಿದ್ದೀನಿ, ಯಾಕಂದರೆ ಹೇಳ್ತಾ ಹೇಳುತ್ತಾ ಸಂದರ್ಭ ಬಂದಿದೆ. ಎಲ್ಲರೂ ಕೂಡ ಅವ್ರವ್ರ ವೈಯಕ್ತಿಕವಾಗಿ ಏನೋ ಸಮೀಕ್ಷೆ ಬಗ್ಗೆ ಇನ್ನೂ ಕೂಡ ಒಂದು ನಿಲುವಿಲ್ಲ, ಏನೋ ಮಾಡ್ಕೊಂಡು ಹೋಗ್ತಿದ್ದಾರೆ. ಆದರೆ ಜನಾಂಗ ಉಳಿದಿರೋದು ಮುಖ್ಯವಾಗಿ ಕರಗ ಆಚರಣೆ, ಧಾರ್ಮಿಕ ಆಚರಣೆ ಇದ್ರ ಮೇಲೆ ಅಂತ ಆಚರಣೆ ತಗೊಂಡೋಗಿ ಪ್ಯಾಕೇಜ್ ರೀತಿಯಲ್ಲಿ. ಆದರೆ ಕೋಲಾರ ಭಾಗದಲ್ಲಿ ಇರ್ತಕ್ಕಂಥ ಯಾರೋ ಒಬ್ಬ ಕರಗದ ಪೂಜಾರಿಗಳು ಬಂದು, ಆಮೇಲೆ ಹೊಸಕೋಟೆ ಭಾಗದಲ್ಲಿ ಯಾರೋ ಭಾರತ್ ಪೂಜಾರಿ ಅಂತೇಳಿ ಅಲ್ಲಿಗೆ ಬರ್ತಾರಂತೆ. ಅಲ್ಲಿಗೆ ಬಂದು ಅಲ್ಲಿ ಬಂದು ಮುಗಿಸ್ಕೊಂಡು ಏನೋ ಡ್ಯೂಟಿಗೆ ಬಂದಂಗೆ ಬಗೋದು, ಒಂದು ಎರಡು ಅವರ್ ಮುಗಿಸ್ಕೊಳ್ಳೋದು, ಮತ್ತೆ ವಾಪಸ್ ಹೋಗೋದು. ಇದು ಪ್ಯಾಕೇಜ್, ಇದು ಬಿಸ್ನೆಸ್ ನಿಮಗೆ. ಈ ಬಿಸ್ನೆಸ್ ಮಾಡೋದಕ್ಕೆ ಏನಕ್ಕೆ ಬೇಕು ಇವೆಲ್ಲ ನಿಮಗೆ? ದಯವಿಟ್ಟು ನಮ್ಮ ಯಾರು ಕರ್ನಾಟಕ ರಾಜ್ಯ ಸಂಘ ಅಂತ ಈ ಮಾಡ್ಕೊಂಡಿದ್ದೀರಿ, ಅದರಲ್ಲೂ ಈ ಸಾರಿ ಚುನಾವಣೆ ಬೇರೆ ಮಾಡ್ಕೊಂಡು ಸದಸ್ಯರನ್ನೆಲ್ಲ ನೇಮಕ ಏನೋ ನೇಮಕ ಇದು ಮಾಡಿಕೊಂಡು ಸದಸ್ಯರನ್ನೆಲ್ಲ ಆಯ್ಕೆ ಮಾಡಿಕೊಂಡು ರಾಜ್ಯ ಸಂಘಕ್ಕೆ ಆಯ್ಕೆ ಮಾಡಿರ್ತಕ್ಕಂಥದ್ದು. ಆದರೆ ಇದುವರೆಗೂ ಕೂಡ ಕಳೆದ ಬಾರಿ ಕೂಡ ನಾವು ಒಂದಷ್ಟು ಜನ ಯುವಕರು ಏನು ಮಾಡಿದ್ವಿ, ಯಲಹಂಕದ ಸರ್ಕಾರಿ ಕಾಲೇಜಲ್ಲಿ ಹೋಗಿ ಆದಾಗೂ ಕೂಡ ಅಲ್ಲಿ ಅರಿವು ಮೂಡಿಸೋ ಕೆಲಸನ ಮಾಡಿದ್ವಿ. ಅದನ್ನು ಏನೋ ಒಂದಷ್ಟು ಜನಕ್ಕೆ ಗೊತ್ತಾಗಲಿ ಅಂತೇಳಿ ಇದೇ ರೀತಿ ವಿಡಿಯೋ ಮಾಡಿ ಅವತ್ತು ಬಿಟ್ಟಿದ್ವಿ. ಅದಾದಮೇಲೆ ಶೇಷಾದ್ರಿಪುರಂ ಕಾಲೇಜಲ್ಲೂ ಇದೇ ರೀತಿ ಆಗಿತ್ತು. ಅದಾದಮೇಲೆ ಏನೋ ಬಸವನಗುಡಿ ನ್ಯಾಷನಲ್ ಕಾಲೇಜಲ್ಲಿ ಐದೈದು ಜನ ಏನೋ ಹೆಣ್ಮಕ್ಳು ಕರಗನ ಮಾಡಿ ಅದನ್ನು ಮಾಡ್ತಕ್ಕಂಥದ್ದು ಆಯಿತು. ಅಲ್ಲಿಂದ ಕೂಗಳದೆ ದೂರ ರೀ, ಎಷ್ಟು ದೂರ ಬಸವನಗುಡಿಯಿಂದ ನಮ್ಮ ಲಾಲ್ಬಾಗ್ ಸಿದ್ದಾಪುರಕ್ಕೆ ಎಷ್ಟು ದೂರ ಇದೆ? ಒಬ್ಬರು ಬಂದು ಏನೂ ಇತ್ತ ಅಂತೇಳಿ ಅದನ್ನ ಬಗ್ಗೆ ಮಾತಾಡೋಂಥದ್ದು ಯಾರೂ ಇಲ್ಲ. ಈಗ ಮಂಡೂರಲ್ಲಿ ಕರಗ ಆಗ್ತಿದೆ ನಮ್ಮ ಏನೋ ಅದ್ರ ಪಕ್ಕದಲ್ಲಿ ಇರಲಿ. ಈಗ ನಮ್ಮ ವೈಯಕ್ತಿಕನ ತಗೊಂಡಾಗ ನಿಮ್ಮೂರಲ್ಲಿ ಏನ್ರಿ ನಿಮ್ಮ ನಿಮ್ಮೂರಲ್ಲಿ ಆ ರೀತಿ ಇದೆ ಅಂತ ಮಾತಾಡ್ಬೋದು. ಆದರೆ ಸಂಪ್ರದಾಯಕ್ಕೆ ಧಕ್ಕೆ ಬರೋ ರೀತಿ ಯಾವುದು ಕೂಡ ನಾವು ಮಾತು ಆಚರಣೆ ಮಾಡಿಲ್ಲ. ಇಲ್ಲಿ ಪ್ಯಾಕೇಜ್ ಸಿಸ್ಟಮ್ ತೊಗೊಂಬಂದು ಒಂದು ಲಕ್ಷಕ್ಕೆ, ಒಂದೂವರೆ ಲಕ್ಷಕ್ಕೆ ಅಥವಾ ಮೇ ಬಿ ನೀವೆಷ್ಟು ಮಾಡ್ಕೊಳ್ಳೋದ್ರೆ ನಮ್ಗೆ ಗೊತ್ತಿಲ್ಲ. ಇದನ್ನು ಪ್ಯಾಕೇಜ್ ಅಂತ ತಿಳ್ಕೊಳ್ಳೋದಕ್ಕೆ ಒಂಥರ ಅಸಹ್ಯ ಆಗುತ್ತೆ. ಇದನ್ನು ಬಿಸ್ನೆಸ್ ಮಾಡೋದ್ರಿಂದ ನಿಮ್ಗೆ ಈ ರೀತಿ ಏನೋ ಹೊಟ್ಟೆ ತುಂಬಿಸ್ಕೊಳ್ಳೋದ್ರಿಂದ ನಿಮ್ಗೆ ಏನು ಬರುತ್ತೆ ಅಂತೇಳಿ ದಯವಿಟ್ಟು ಅಟ್ಲೀಸ್ಟ್ ಈ ದೊಡ್ಡವರಂತೂ ಅರ್ಕೊಳ್ಳೋ ಕೆಲಸ ಮಾಡ್ತಾಯಿಲ್ಲ. ಅದೇ ನಮ್ಮ ದೊಡ್ಡವರು ಒಂದು ಗಾತೆ ಮಾತು ಹೇಳಿದ್ದಾರೆ, ಎತ್ತು ಏರಿಗಿಳಿದ್ರೆ ಕೋಣ ನೀರಿಗಿಳೀತು ಅಂದಂಗೆ. ಜನ ಜನಗಣತಿಯಲ್ಲಿ ಇದೇ ಕೆಲಸ ಆಗ್ತಿದೆ. ಈಗ ಕರಗದ ವಿಚಾರಗಳಲ್ಲೂ ಕೂಡ ಈಗ ಒಂದನೇ ತಾರೀಕೇನೋ ಕರಗ ನಡೀತಿದೆ ಅಂತ ಹೇಳ್ತಿದ್ದಾರೆ, ಅಲ್ಲೂ ಕೂಡ ಇದೇ ಆಗ್ತಿದೆ. ಈಗ ಯಾವುದೋ ಅಲ್ಲಲ್ಲಿ ಮತ್ತೆ ನಮ್ಮ ದೇವನಹಳ್ಳಿ ಭಾಗಕ್ಕೆ ಮುಂದಕ್ಕೆ ಹೋದರೆ ದೇವನಹಳ್ಳಿಯಿಂದ ಡಿ ಸಿ ಆಫೀಸ್ ಮಧ್ಯೆ ಒಂದು ಗ್ರಾಮ ಇದೆ, ಅಲ್ಲೂ ಕೂಡ ಕೋಲಾರ ಭಾಗದಿಂದ ಒಬ್ರು ಬರ್ತಾರೆ ಪ್ಯಾಕೇಜ್ ಅಂತೇಳಿ. ಅಲ್ಲೂ ಕೂಡ ಒಂದು ರಾತ್ರಿ ಬರ್ತಾರೆ, ಮುಗಿಸ್ಕೊಳ್ತಾರೆ, ಅಲ್ಲಿಂದ ಮತ್ತೆ ವಾಪಸ್ಸು ದುಡ್ಡು ಕಸಿಸ್ಕೊಂಡು ಏನಂತ ಮುಗಿಸ್ಕೊಂಡು ಹೋಗ್ತಾರೆ. ಇದು ಇದು ದೇವ್ರ ಕೆಲಸ ಮಾಡೋದು, ಅಮ್ಮನ ಸೇವೆ ಮಾಡೋದ ಇದು? ವೀರ್ಕುಮಾರ್ ಯಾರು ಇಲ್ವಾ ನಿಮ್ಗೆ? ಹೇಳೋರು ಕೇಳೋರು ನಿಜವಾಗ್ಲೂ ಯಾರು ಇಲ್ವಾ? ನಿಮ್ಮನ್ನ ಪಾದಕ್ಕೆ ನಮಸ್ಕಾರ ಮಾಡಿ ದೇವ್ರ ಸ್ವರೂಪ ಅಂತೇಳಿ ಪೂಜೆ ಮಾಡ್ತಾರೆ. ದಯವಿಟ್ಟು ಈಗ ದೊಡ್ಡವರಂತೂ ಯಾವ ರೀತಿ ಎಚ್ಚೆತ್ಕೊಳ್ತಾರೋ ಯಾವ ರೀತಿ ಮಾಡ್ತಿದಾರೆ ಅಂತ ನಿಜಕ್ಕೂ ನಮಗೂ ಒಂದು ರೀತಿ ಗೊಂದಲ ಆಗಿದೆ. ಇಷ್ಟೆಲ್ಲ ನಡುವೆ ನಿಮ್ಮ ಕೋಲಾರ ಭಾಗದ ದಯವಿಟ್ಟು, ಯಾಕಂದ್ರೆ ನಿಮ್ಗೆ ಯಾರೋ ಒಂದು ಸಮಿತಿ ಅಂತ ಮಾಡ್ಕೊಂಡಿದ್ದೀರಾ ಹಣಜಿ, ಯಾರಾದರೂ ವಿಡಿಯೋ ನೋಡ್ತಿದ್ರೆ ಕೋಲಾರ ಭಾಗದಿಂದ ಬರ್ತಕ್ಕಂಥ ದಯವಿಟ್ಟು ಪೂಜಾರಿಗಳಾಗಿರ್ಬೋದು, ಒಂದು ಸಲ ಅವ್ರನ್ನ ಕೂರಿಸಿ ಮಾತಾಡಿ, ಯಾವುದೋ ಒಂದು ಅರಿವನ್ನ ಮೂಡಿಸಿ ಅಟ್ಲೀಸ್ಟ್ ಇಲ್ಲಿಂದ ಪ್ಯಾಕೇಜ್ ಸಿಸ್ಟಮ್ ತಗೊಂಡೋಗಿ ಬೇರೆ ಕಡೆ ಏನೋ ಮಾಡ್ತಕ್ಕಂಥ ಅನಿವಾರ್ಯತೆ ಏನಿದೆ?
ಈ ಸಲ ಇವರಂತೆ, ಹೋದ ಸಲ ಯಾರೋ ತಾವರೆಕೆರೆ ಭಾಗದಿಂದ ಯಾರೋ ಬಂದಿದ್ದಾರೆ ಅಂತೇಳಿ ಅಲ್ಲಿ ಕೂಡ ಮಾಹಿತಿ ಕೊಟ್ಟರು. ಏನಕ್ಕೆ ವಿಚಾರಗಳು ಈ ಥರ ಮಾಡ್ತಾ ಇದ್ದೀರಾ? ದಯವಿಟ್ಟು ಒಂದು ಸ್ವಲ್ಪ ಅರಿವು ಮೂಡಿಸೋಂಥ ಕೆಲಸನಾದರೂ ಮಾಡ್ರಿ. ಅಥವಾ ಕೋಲಾರ ಭಾಗದಿಂದ ಯಾರೋ ನೀವು ಸ್ವಲ್ಪ ಹಿರಿಯರಿದ್ದೀರಾ, ಅನುಭವಿಸರಿದ್ದೀರಾ, ವಿದ್ಯಾಭ್ಯಾಸ ಏನು ವಿದ್ಯಾಭ್ಯಾಸ ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದೀರಾ. ಸೊ ಸ್ವಲ್ಪ ಯಾರೋ ಕರೆಸಿ ಅವ್ರನ್ನ ಏನಾದ್ರು ಬುದ್ಧಿ ಹೇಳೋ ಮಟ್ಟಕ್ಕೆ ಏನಾದರೂ ಅಟ್ಲೀಸ್ಟ್ ಸ್ವಲ್ಪ ಹೇಳಿ. ಇಲ್ಲ ನಮ್ಗೆ ಯಾರಿಗೂ ಬೆ ಅವಶ್ಯಕತೆ ಇಲ್ಲ, ಸೊ ಯಾರ ಏನೋ ಮಾಡ್ತಾರೆ ಬಿಡಿ ಬಿಡಿ ಅಂತ ಹೇಳೋದಾದರೆ ಅವರಿಗೆ ಜನ ನಮ್ಮ ಸಮುದಾಯ ಏನಿದೆ ಈಗಾಗಲೇ ದಿಕ್ಕಾಪಾಲ್ ನೂರ ಏನೋ ಆಗಿದೆ. ಸೊ ಮತ್ತಷ್ಟು ಆಗಂಗಿದ್ರೆ ಆಗಲಿ, ಅವ್ರವ್ರ ಹಣೆ ಬರ ಏನು ಬೇಕೋ ಮಾಡ್ಕೊಳಂಗಿದ್ರೆ ಮಾಡ್ಕೊಳ್ಳಿ. ಇದು ನಾವು ಚರ್ಚೆ ಮಾಡಬೇಕಾದ್ರೆ ಆ ನಿಟ್ಟಿನಲ್ಲಿ ದಯವಿಟ್ಟು ಯುವಕರಾದರೆ ಎಚ್ಚೆತ್ಕೊಳ್ರಿ, ವೀರ್ ಕುಮಾರ್ ಎಚ್ಚೆತ್ಕೊಳ್ರಿ, ಹೋಗ್ಲಿ. ಹಿರಿಯರು ಬಿಡ್ರಿ, ವೀರ್ ಕುಮಾರ್ ಅನ್ಸ್ಕೊಂಡಿರ್ತಕ್ಕಂಥ ಸಮುದಾಯದ ಯುವಕರಾದರೂ ಇನ್ನು ಸ್ವಲ್ಪ ಏನೋ ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಅನೇಕ ಯುವಕರಿದ್ದೀರಿ, ನೀವಾದರೂ ಸ್ವಲ್ಪ ಎಚ್ಚೆತ್ಕೊಂಡು ಒಂದು ಒಳ್ಳೆ ಮಾರ್ಗದತ್ತ ಏನಾದ್ರು ಹೋಗೋದಕ್ಕೆ ಅನುವು ಮಾಡಿಕೊಡ್ರಿ. ಇದು ಇದಿಷ್ಟು ವಿಚಾರ ನಿಮಗೆ ನಿಜಕ್ಕೂ ಹೇಳಲೇಬೇಕನ್ನಿಸ್ತು. ಹಾಗಾಗಿ ನಮ್ಮ ವಿಡಿಯೋ ಮೂಲಕ ಇದನ್ನು ಹೇಳೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಸೊ ಬೇರೆಯವ್ರಿಗೆ ಇದು ತಪ್ಪಾಗಿದ್ರೂ ಕೂಡ, ಇಲ್ಲ ಒಳ್ಳೇದಾಗಿದ್ರೂ ಕೂಡ, ಏನೇ ಆಗಿದ್ರೂ ಕೂಡ, ಸೊ ವಾಸ್ತವಾಂಶ ಇರೋದನ್ನು ಹೇಳಿದ್ದೀವಿ. ಸೊ ಏನಾಗುತ್ತೋ ಅನುಭವಿಸಿ.